ಏನಿವತ್ತು ಪ್ರವಾಸೋದ್ಯಮ ಇಲಾಖೆ ಈ ಜಿಲ್ಲೆಯಲ್ಲಿ ಇದೆಯೋ ಇಲ್ವೋ ಅನ್ನೋದು ನಮ್ಗೆ ಗೊತ್ತಿರಲಿಲ್ಲ. ಆದರೆ ಮೊನ್ನೆ ಒಂದು ಒಂದು ಪಟ್ಟಿಯನ್ನು ನೋಡಿದಾಗ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಒಂದು ನಿರುದ್ಯೋಗ ಯುವಕರು ಏನಿದ್ದಾರೆ, ಮತ್ತು ಹಿಂದುಳಿದ ವರ್ಗದ ನಿರುದ್ಯೋಗ ಯುವಕರು ಏನಿದ್ದಾರೆ, ಅವರಿಗೆ ಸರ್ಕಾರದ ವತಿಯಿಂದ ಸಬ್ಸಿಡಿಯನ್ನು ಕೊಡ್ತಾರೆ ಎರಡು ಲಕ್ಷ ಮೂರು ಲಕ್ಷ. ಅದರಲ್ಲಿ ನಿರುದ್ಯೋಗ ಇರ್ತಕ್ಕಂಥ ಯುವಕರಿಗೆ ಮಾತ್ರ. ಅಲ್ಲಿ ಏನಾಗಿತ್ತು, ಆಯ್ಕೆ ಪಟ್ಟಿ ಮಾಡಿದಂಥ ಸಂದರ್ಭದಲ್ಲಿ ಪ್ರವಾಸೋದ್ಯಮ ಇಲಾಖೆಯ ಮಂಗಳಗೌರಿ ಅನ್ನೋರು ಏನು ಮಾಡ್ತಾರೆ, ಅದರಲ್ಲಿ ಏನು ಒಂದೂವರೆ ಲಕ್ಷಕ್ಕಿಂತ ಒಳಗಡೆ ಇರ್ತಕ್ಕಂಥ ಇನ್ಕಮ್ ಅಂಥವ್ರು ಕೊಡಬೇಕಾದಂಥ ಸಂದರ್ಭದಲ್ಲಿ ಅಲ್ಲೇ ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಪುರುಷೋತ್ತಮ ಅಂತೇಳಿ ಏನು ಹೊರಗುತ್ತಿಗೆ ನೌಕರಿದ್ದಾನೆ, ಆ ವ್ಯಕ್ತಿಯ ಮುಖಾಂತರ ಕಡತಗಳನ್ನು ತಯಾರು ಮಾಡಿ ಆ ವ್ಯಕ್ತಿ ಹೆಸರನ್ನು ಅದರಲ್ಲಿ ನಮೂದು ಮಾಡ್ತಾಳೆ. ನಮೂದು ಮಾಡಿದ್ದಾದಮೇಲೆ ಆ ಇನ್ಕಮ್ ಜಾಸ್ತಿ ಇದ್ದರೂ ಸಹ ನಿಜವಾಗ್ಲೂ ನಿರುದ್ಯೋಗ ಯುವಕರಿಗೆ ವಂಚಿಸಿ ಇವರಿಗೆ ಆಯ್ಕೆ ಪಟ್ಟಿಯಲ್ಲಿ ಜಿಲ್ಲಾಧಿಕಾರಿ ಗಮನಕ್ಕೆ ಮಿಸ್ಯೂಸ್ ಮಾಡಿ ದಿಕ್ತಪ್ಪಿಸಿ ಆ ಕಡತಗಳಿಗೆ ಸಹಿಯನ್ನು ಹಾಕ್ಸ್ತಾರೆ. ಅದು ನಮ್ಮ ಗಮನಕ್ಕೆ ಬಂದಂಥ ಸಂದರ್ಭದಲ್ಲಿ ನಾವು ಮೌಖಿಕವಾಗಿ ಸಹ ನಾವು ಅವ್ರಿಗೆ ಹೇಳಿದಾಗ ಅದು ಕಾರ್ಯಗತಕ್ಕೆ ಬಂದಿರಲಿಲ್ಲ. ಆಮೇಲೆ ತಮ್ಮ ಮುಖಾಂತರ ಮಾಧ್ಯಮದ ಮುಖಾಂತರ ಆ ಸುದ್ದಿ ಆದಂಥ ಸಂದರ್ಭದಲ್ಲಿ ವಿಜಯ ವಿಜಯವಾಣಿ ಪತ್ರಿಕೆಯಲ್ಲಿ ಬಂದಂಥ ಸಂದರ್ಭದಲ್ಲಿ ಅವರು ಎಚ್ಚೆತ್ಕೊಳ್ತಾರೆ. ಜಿಲ್ಲಾಧಿಕಾರಿಗಳು ನಾಲ್ಕು ಜನರನ್ನು ದುಡ್ಡನ್ನು ತಡೆ ಹಿಡಿದಿದ್ದಾರೆ. ಅದರಲ್ಲಿ ಒಬ್ಬರದ್ದು ಮಾತ್ರ ಪುರುಷೋತ್ತಮ ಅನ್ನೋದು ಆ ದುಡ್ಡು ಅವ್ರ ಅಕೌಂಟ್ಗೆ ಹೋಗಿದೆ. ಅದ್ರ ಜೊತೆಯಲ್ಲಿ ಇವತ್ತು ಅದೇ ಇಲಾಖೆಯಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸಬ್ಸಿಡಿ ಅಮೌಂಟ್ ಖಾತೆ ಏನಿದೆ, ಮತ್ತು ಹಿಂದುಳಿದ ವರ್ಗದ ಸಬ್ಸಿಡಿ ಖಾತೆ ಏನಿದೆ, ಮತ್ತು ಕೋಲಾರದ ಪ್ರವಾಸೋದ್ಯಮ ಡೆವಲಪ್ಮೆಂಟ್ ಖಾತೆ ಏನಿದೆ, ಎಫ್ ಡಿ ಖಾತೆ ಏನಿದೆ, ಅದರೆಲ್ಲ ನವೆಂಬರ್ ಹತ್ತನೇ ತಾರೀಕಿಂದ ಲಕ್ಷಾಂತರ ರೂಗಳ ಹಣ ವರ್ಗಾವಣೆ ವಿವಿಧ ಖಾತೆಗಳು ಆಗ್ತಾಯಿದೆ. ಇದ್ರ ಬಗ್ಗೆಲ್ಲ ನಾವು ನಮ್ಮ ಲೋಕಾಯುಕ್ತರಿಗೆ ದೂರನ್ನು ಕೊಟ್ಟಿದ್ದೇವೆ. ಮತ್ತು ಅವನಿ ಬೆಟ್ಟ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಐದು ಲಕ್ಷ ಎಪ್ಪತ್ತೆರಡು ಸಾವಿರ ಆ ಅಮೌಂಟನ್ನೇನು ಒಂದು ಆಸೆಂಟ್ ಇಂಜಿನಿಯರಿಂಗ್ ಸರ್ವಿಸ್ ಅಂತೇಳಿ ಕೊಟ್ಟಿದ್ದಾರೆ. ಅಲ್ಲಿ ಲಕ್ಷ್ಮೀಪತಿ ಅಂತೇಳಿ ಒಬ್ರು ಇದ್ದಾರೆ, ಅವರಿಗೆ ನಮ್ಮ ಮಂಗಳಗೌರಿಯವರು ಹತ್ತಿರದಲ್ಲಿರೋದ್ರಿಂದ ಆ ಮೇಡಮ್ನವ್ರು ಎಲ್ಲಿ ಹೋಗ್ತಾರೋ ಅವ್ರನ್ನ ಅಲ್ಲಿ ಕರ್ಸ್ಕೊಂಡು ಕೆಲಸಕ್ಕೆ ಕೊಡ್ತಾ ಇದ್ದಾರೆ. ಹಾಗಾಗಿ ಅದ್ರ ಬಗ್ಗೆ ಎಲ್ಲ ಕೂಲಂಕುಷ ತನಿಖೆ ಆಗಬೇಕು, ಆ ಮೇಡಮ್ನವ್ರನ್ನ ಸಸ್ಪೆಂಡ್ ಮಾಡಬೇಕು, ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಬೇಕಂತೇಳಿ ನಾವು ಕೊಟ್ಟಿದ್ದೇವೆ. ಇದು ವಿಚಾರವಾಗಿ ಬೆಂಗಳೂರಿನ ಡೈರೆಕ್ಟರ್ನ ಭೇಟಿ ಮಾಡಿ ಅತಿ ಶೀಘ್ರದಲ್ಲಿ ಮನವಿಯನ್ನು ಕೊಡ್ತೀವಿ.